ಸಕಲೇಶಪುರ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಶಿರಾಡಿಘಾಟ್ ರಸ್ತೆ ಕಾಮಗಾರಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಇವತ್ತು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಈ ವೇಳೆ ಕಾಮಗಾರಿ ನಿರೀಕ್ಷಿತ ಅವಧಿಯಲ್ಲಿ ಪೂರ್ಣಗೊಳ್ಳದೆ ವಿಳಂಬ ಆಗಿರುವುದಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಸಚಿವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಾಮಗಾರಿಯ ಸ್ಥಿತಿಗತಿ ಕುರಿತು ವಿವರ ನೀಡ್ತಾ ಇದ್ದ ಎನ್ಎಚ್ಎ ಅಧಿಕಾರಿ ನಿತೀಶ್ ಅವರ ಉತ್ತರಗಳಿಗೆ ಅಸಮಾಧಾನಗೊಂಡ ಸಚಿವರು, ಅಧಿಕಾರಿಗಳು ಕೇವಲ ದಾಖಲೆಗಳನ್ನ ಓದಿ ಹೇಳೋದ್ರಿಂದ ವಾಸ್ತವ ಸ್ಥಿತಿ ಮರೆಮಾಚಲಾಗ್ತದೆ, ಸ್ಥಳದಲ್ಲಿನ ವಾಸ್ತವಿಕ ಸ್ಥಿತಿ ಗತಿ ತಿಳಿಯದೆ ಜನರ ಸಮಸ್ಯೆಯನ್ನ ಕಡೆಗಣಿಸಿ ಸುಳ್ಳು ಮಾಹಿತಿಯನ್ನ ನೀಡ್ತಾ ಇರ್ತಕ್ಕಂಥದ್ದು ಅನೈತಿಕ, ಸಾರ್ವಜನಿಕರ ಜೀವ ಮತ್ತೆ ಸಮಯದೊಂದಿಗೆ ಆಟವಾಡುವ ಹಕ್ಕು ಯಾರಿಗೂ ಕೂಡ ಇಲ್ಲ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಅಧಿಕಾರಿಗಳು ಜವಾಬ್ದಾರಿಯುತೆಯಿಂದ ವರ್ತಿಸಿ ನಿಗದಿತ ಸಮಯದೊಳಗೆ ಗುಣಮಟ್ಟದ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ನಿರ್ಲಕ್ಷ್ಯ ಮುಂದುವರೆದ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಸಚಿವರು ಎಚ್ಚರಿಕೆ ಸೂಚನೆ ಎಲ್ಲವನ್ನು ನೀಡಿದ್ದಾರಂತೆ. ನಾನು ಬಹುತೇಕ ಒಂದು ಹತ್ತು ವರ್ಷದಿಂದ ಇರ್ಬೇಕೇನಪ್ಪ, ನಾವು ನೋಡ್ತಾನೆ ಇದ್ದೀವಿ. ಎಲ್ಲಾ ಉಸ್ತುವಾರಿ ಸಚಿವರುಗಳು ಬರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಳ್ತಾರೆ, ನಾವು ಸುದ್ದಿಯನ್ನು ಮಾಡುತ್ತಲೇ ಇದ್ದೀವಿ. ಸಂಬಂಧಪಟ್ಟ ಸಚಿವರು ಬರ್ತಾರೆ, ಸಂಸದರು ಭೇಟಿ ನೀಡ್ತಾರೆ, ಸ್ಥಳೀಯ ಶಾಸಕರು ಭೇಟಿ ನೀಡ್ತಾರೆ, ಎಲ್ಲರೂ ಭೇಟಿ ನೀಡ್ತಾರೆ, ಅಧಿಕಾರಿಗಳು ಇದೇ ಉತ್ತರ ಕೊಡುತ್ತಾರೆ. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಇದೇ ರೀತಿ ಎಚ್ಚರಿಕೆಯನ್ನ ನೀಡ್ತಾರೆ. ಕೆಲಸ ಮಾತ್ರ ಆಮೆಗತಿಯಲ್ಲೇ ಸಾಗುತ್ತಿದೆ. ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಕೂಡ ಈ ಹಾದಿಗೆ ಆಡ್ ಆನ್ ಆಗಿದ್ದಾರೆ. ಅವರು ಕೂಡ ಅಸಮಾಧಾನವನ್ನ ಹೊರಬೆಕ್ಕ ಹಾಕಿದ್ದಾರೆ. ಇವರ ಅಸಮಾಧಾನದಿಂದಲೂ ಕೂಡ ಈ ಸಮಸ್ಯೆ ಸರಿಯಾಗಬಹುದಾ ಅನ್ನೋದನ್ನ ಕಾದ್ ನೋಡೋಣ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲತಾ ಕುಮಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ಸಕಲೇಶಪುರ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುರಳಿ ಮೋಹನ್ ಪೃಥ್ವಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರ್ಮುಡಿ ಚಂದ್ರು, ಸಕಲೇಶಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ಮುಫಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಹೆಂಗೆ ಟೇಕಪ್ ಮಾಡ್ತೀರಿ?
ತಡೆಗೋಡೆ ಮಾಡದೆ ಹೋದ್ರೆ ಮಳೆಗಾಲದಲ್ಲಿ ಗ್ಯಾರಂಟಿ ಸ್ಲೈಡ್ ಆಗುತ್ತೆ.
ಓನ್ಲಿ ರಿಟೈನಿಂಗ್ ವಾಲ್ ಮತ್ತೆ ಸರ್, ಅಲ್ಲಿ ರಿಟೈನಿಂಗ್ ವಾಲ್ ಮತ್ತೆ ಸಾಯಿಲ್ ಲೆವೆಲಿಂಗ್ ಮಾಡಬೇಕು
ನಾನು ಮೊನ್ನೆ ಮಂಗಳೂರು ಬರೋಕೆ ನೋಡಿದೆ.
ಆಯ್ತು, ಇದ್ರದ್ದು ಹೇಳಿ. ಇದು ಯಾವಾಗ? ಈಗ ನೀವು ಲಾ ಒಂದು ಟೂ ಮಂತ್ಸ್ ಹಿಂದೆ ಶುರು ಮಾಡ್ಬೇಕಾಗಿತ್ತು.
ಸರ್. ಇದು ರೋಡ್ ಕ್ಲೋಸರ್ ನಾವು
ಅದೇನ್ ಬೇಕು ಮತ್ತೆ ನೀವು.
ಸುಮ್ಮನೆ ಆಯ್ತು, ಈಗ ರೋಡ್ ಕ್ಲೋಜರ್ ಕೊಡ್ತೀವಿ, ಕೊಡೋದಿಲ್ಲ ಅಂತಲ್ಲ, ಕೊಟ್ಟಿದ್ದ ತಕ್ಕಂಗೆ ಇವ್ರು ಕೆಲಸ ಮಾಡ್ಬೇಕಲ್ಲ.
ಸರ್ ಅದಕ್ಕೋಸ್ಕರ sir within one month
ಸುಮ್ಮನೆ ರೋಡ್ ಕ್ಲೋಜರ್ ತಗೊಂಡು ಕುತ್ಕೋತಾರೆ ಇವ್ರದ್ದು ಸೆಂಟ್ರಲ್ ಏಜೆನ್ಸೀಸ್, ಇದೊಂದು ಚಟ.
sir. ಇದನ್ನ ಓನ್ಲಿ ಟೂ ಲೈನ್ ನಾವು ಸೆಟಪ್ ಮಾಡ್ತಾ ಇದ್ದೀವಿ ಸರ್.
ಹಾ
ಒಂದು ಟೂ ಲೈನ್ ಮಾಡಿ ಆ್ಯಕ್ಚುಲಿ ಫೋರ್ ಲೈನ್ ಮಾಡಬೇಕಿತ್ತು ಸರ್.
ಹಾ
ಅದು ರಿಯಲ್ ಇಮೋಷನ್ ಹಂಗೆ ಹೋಗುತ್ತೆ.
ಹಾ
ಇಲ್ಲಿ ಆ್ಯಕ್ಚುಲಿ ಒಂದು ಸ್ವಲ್ಪ ಲ್ಯಾಂಡ್ ಇಶ್ಯೂಸ್ ಇದೆ sir.
ಹಾ
Two thousand twenty one ಅಲ್ಲಿ ಲ್ಯಾಂಡ್ ಸೈಡ್ ಆಗಿ ಪಿಟಿಷನ್ ಹೋಗಿದ್ದಾರೆ, ಹೈಕೋರ್ಟಲ್ಲಿ ಬಂದಿದೆ. ಆ ಪ್ರಾಬ್ಲಮ್ ಇಲ್ಲಿ ಫ್ಲೈಓವರ್ ಮಾಡ್ತಾ ಸರ್.
ಹಾ
ಅದು ಹೊಸ ಡಿ ಪಿ ಆರ್ ಮಾಡ್ತಾ ಇದ್ದೀವಿ.
ಹಾ
One year take up ಮಾಡ್ತಾರೆ ಫ್ಲೈಓವರ್.
ಹಾ ಇನ್ the mean time ಬರೀ two lane ಮಾಡ್ತೀರ.
ಇಲ್ಲಿ existing ಟೂ ಲೈನ್ ಒಂದು ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್. ಪಿ ಕ್ಯೂ ಸಿ ಮಾಡಬೇಕು ಅಂತ ಸರ್, ಹೆವಿ traffic.
ಪಿ ಕ್ಯೂ C ಅಂದ್ರೆ?